Malur ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎರಡು ಸಾಮಾನ್ಯ ಕ್ಷೇತ್ರಗಳಲ್ಲಿ ಟೇಕಲ್ಲು ಮತ್ತು ಕಸ್ಬಾ ಅಂತ ಎರಡು ಕ್ಷೇತ್ರ. ಅದರಲ್ಲಿ ಮೊದಲನೇದಾಗಿ ಕಸ್ಬಾ ಕ್ಷೇತ್ರದಲ್ಲಿ ನಮ್ಮ ಎಸ್ ಕೃಷ್ಣಾರೆಡ್ಡಿ ಅವರು ಅವರು ನಾಮನಿರ್ದೇಶನ ಮಾಡಿದ್ದಾರೆ. ಟೇಕಲ್ ಕ್ಷೇತ್ರಕ್ಕೆ ನಾಮನಿರ್ದೇಶನ ಮಾಡಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ ಪ್ರಸನ್ನ ಅವರು. ಇವತ್ತು ಎರಡೂ ಕ್ಷೇತ್ರಕ್ಕೂ ಸ್ಪರ್ಧೆಗೆ ನಾವು ಏನು ಅರ್ಜಿಗಳನ್ನು ನಾಮನಿರ್ದೇಶನ ಮಾಡಿದ್ದೇವೆ. ಈ ಚುನಾವಣೆ ಏನು ಇವತ್ತು ಇಪ್ಪತ್ತೈದನೇ ತಾರೀಕಿದೆ, ಆ ಚುನಾವಣೆ ಸಮರ್ಥವಾಗಿ ಎದುರಿಸುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ನಮ್ಮ ತಾಲೂಕಿನ ಮುಖಂಡರು, ನಮ್ಮ ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಒಂದು ಎರಡೂ ಕ್ಷೇತ್ರದ ಚುನಾವಣೆಗಳನ್ನು ನಡೆಸ್ತೇವೆ. ಅದರಲ್ಲಿ ಈಗ ಏನು ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಏನು ಇವತ್ತು ನಮ್ಮ ವಿರೋ ವಿರುದ್ಧವಾಗಿರ್ತಕ್ಕಂಥ ಅಭ್ಯರ್ಥಿಗಳು ಹಣಬಲದಿಂದ ಈ ನಮ್ಮ ಡೆಲಿಗೇಟನ್ನು ಕಸಿಯುವಂಥ ಕೆಲಸ, ಎದುರಿಸಿ ಕಿತ್ಕೊಂಡು ಹೋದಂಥ ಕೆಲಸ, ಆಮೇಲೆ ಅವ್ರನ್ನ ಊರುಗಳಲ್ಲಿ ಇಲ್ದಿರಾನೆ ಏನು ಎದುರಿಸಿ ಬೆದರಿಸಿ
ಏನು ಸ್ಮೆಲ್ಲು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಸರ್ಕಾರ ಇದೆ, ನಾವು ಅಧಿಕಾರದಲ್ಲಿದ್ದೀವಿ ಅಂತೇಳಿ ದರ್ಪ ತೋರಿಸಿ ಎದುರಿಸಿ, ಮತ್ತೆ ಇವ್ರಿಗೆ ಏನು ಅಮಾಯಕ ಏನು ಗ್ರಾಮಾಂತರ ಪ್ರದೇಶಗಳಲ್ಲಿರ್ತಕ್ಕಂಥ ಏನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರನ್ನ ಎದುರಿಸಿ ಈ ಡೆಲಿಗೇಟ್ನ ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು ಇವತ್ತು ವಿಶೇಷವಾಗಿ. ಅದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಕ್ಕೆ ನಮ್ಮ ಬಾಬು ಅಂತೇಳಿ ಅಧಿಕಾರಟ್ಟಿ ಏನು ಅಧ್ಯಕ್ಷರಿದ್ದಾರೆ, ಈಗ ಬಂದಿದ್ದಾರೆ ವೆಂಕಟೇಶಪ್ಪ ಅಂತೇಳಿ, ಅವರು ಅಣ್ಣನ ಮಗನ ಮೇಲೆ ಗಲ್ಪೇಟೆ ಪೊಲೀಸ್ ಸ್ಟೇಷನ್ ಕ್ರಿಮಿನಲ್ ಮೊಕದ್ದಮೆ ಕೂಡ ಹಾಕ್ಸಿದ್ದಾರೆ. ಅದರ ಅದರ ಸಂಬಂಧವಾಗಿ ನಾವು ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕಿದ್ದೇವೆ. ಎರಡು ದಿವಸದಲ್ಲಿ ಜಾಮೀನು ಕೂಡ ಸಿಗುವಂತ ನಿರೀಕ್ಷೆ ಇದೆ. ಇವತ್ತು ಮಾಲೂರು ತಾಲೂಕು ಸಂಬಂಧಪಟ್ಟಂಗೆ ಬಹಳ ಏನು ಅಧಿಕಾರದ ದುರುಪಯೋಗ ಮತ್ತು ಎದುರಿಸಂಥದ್ದು, ಬೆದರಿಸ್ತಕ್ಕಂಥದ್ದು. ಗ್ರಾಮಾಂತರ ಪ್ರದೇಶದಲ್ಲಿ ಅವಿದ್ಯಾವಂತರು ಏನು ಇವತ್ತು ಎಂ ಪಿ ಸಿ ಎಸ್ ಸೊಸೈಟಿಗಳಿದೆ, ಆ ಸೊಸೈಟಿಗಳ ಅಧ್ಯಕ್ಷರು ಅವಿದ್ಯಾವಂತರು, ಸ್ವಲ್ಪ ಅಮಾಯಕರಿರ್ತಾರೆ. ಅಂಥವ್ರನ್ನ ಎದುರಿಸಿ ಡೆಲಿಗೇಟ್ ಏನು ಅವ್ರ ಐಡೆಂಟಿಟಿ ಕಾರ್ಡ್ನ ಕಿತ್ಕೊಂಡು ಅವರು ಸುಬರ್ದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಇವತ್ತು ಆ ಭಾಗದ ಸೂಪರ್ವೈಸರ್ಗಳು, ಸೆಕ್ರೆಟ್ರಿಗಳು ಮತ್ತು ಏನು ಡಿ ಎಂ ಇವರು ಎಲ್ಲರೂ ಕೂಡ ಇವತ್ತೊಂದು ಕೂಟ ಆಗಿ ಎದುರಿಸಿ ಆಮೇಲೆ ಚುನಾವಣೆ ಮಾಡಲಿಕ್ಕೇನೆ ಮತ್ತೆ ವೋಟ್ ಮತದಾನ ಮಾಡಲಿಕ್ಕೇನೆ ಎದುರಿಸುವಂಥ ಪರಿಸ್ಥಿತಿ ವಾತಾವರಣ ತಾಲೂಕಲ್ಲಿ ನಿರ್ಮಾಣ ಆಗಿದೆ.
ಹೋಗ್ಲಿ ಓಡ್ಸ.
ಅದು ನಿಮ್ಮ ಗಮನಕ್ಕಿರಲಿ ಅಂತೇಳಿ. ಈ ಸಾರ್ವಜನಿಕರಲ್ಲಿ ಇದು ಬಹಳಷ್ಟು ಆತಂಕ ಇದೆ ನಮ್ಮ ತಾಲೂಕಲ್ಲಿ.
ಅದರಲ್ಲೂ ಬೇರೆ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಾಲೂರು ತಾಲೂಕಲ್ಲಂತೂ ಇವತ್ತು ಇದು ಅತಿ ಹೆಚ್ಚಿನ ರೀತಿಯಲ್ಲಿ ಈ ದೌರ್ಜ ದೌರ್ ಆಮೇಲೆ ಅಧಿಕಾರಿಗಳು ಕೂಡ ಅವರಿಗೆ ಏನು ಸರ್ಕಾರ ಇದೆ ಅಂತೇಳಿ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥದ್ದು. ಆಮೇಲೆ ಈ ಡೆಲಿಗೇಟ್ ಕೊಡಲಿಲ್ಲ ಅಂತಂದ್ರೆ ಅಂಥವ್ರ ವಿರುದ್ಧ ಹೋಗಿ ನಿರ್ದೇಶಕರನ್ನ ಹಣ ಕೊಡಿಸೋದು, ಆಮಿಷ ಕೊಡಿಸೋದು, ಎದುರಿಸೋದು, ಆಮೇಲೆ ಅವ್ರ ಅಧಿಕಾರಿ ಯಾರಾದ್ರೂ ಅವ್ರ ಮನೇಲಿ ಇದ್ರೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ತೀವಿ ಅಂತ ಹೇಳೋದು, ಇವೆಲ್ಲ ಮಾಡಿ ಇವತ್ತು ಅವರು ಡೆಲಿಗೇಟನ್ನು ಕೆ ಅವ್ರ ಕೈಗೆ ತಗೊಂಡಿರ್ತಕ್ಕಂಥದ್ದು ಇದೆ. ಇದು ನಾವು ಬೇಕಾದಷ್ಟು ಅಧಿಕಾರಿಗಳ ಮುಂದೆ ಕೂಡ ನಮ್ಮ ಅಹವಾಲನ್ನ ಮಂಡಿಸಿದ್ವಿ. ಇಲ್ಲಿ ಚುನಾವಣಾ ಅಧಿಕಾರಿಗಳ ಮುಂದೆ ಕೂಡ ನಾವು ನಮ್ಮ ಏನು ಅಲ್ಲಿರ್ತಾ ಆಗಿರ್ತಕ್ಕಂಥ ಅಹಿತಕರ ಒಂದು ಏನು ಘಟನೆ ಚಟುವಟಿಕೆಗಳಿದೆ, ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ವಿ. ಅವರು ನಿಸ್ಸಹಾಯಕವಾಗಿ ಇವತ್ತು ನಿಸ್ಸಹಾಯಕರಾಗಿ ಇವತ್ತು ನಮ್ಮ ಮುಂದೆ ತೋಡ್ಕೊಂಡು ನೀವು ಡೆಪ್ಟಿ ಕಮಿಷನರ್ ಹತ್ರ ಹೋಗಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ವಿ. ನಾನು ಮತ್ತೆ ನಮ್ಮ ಡಾಕ್ಟ್ರು, ನಮ್ಮ ಮುಖಂಡರು ಬಂದಂಥ ಸಂದರ್ಭದಲ್ಲಿ ಇವತ್ತು ಆದರೂ ಕೂಡ ಇದಕ್ಕೆ ಯಾವುದಕ್ಕೂ ಎದುರಂಥದ್ದೇನಿಲ್ಲ. ಇದು ನಾವು ಭಾರತ ದೇಶದಲ್ಲಿದ್ದೀವಿ. ನಮಗೆ ಏನು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಚುನಾವಣೆಯನ್ನ ಮಾಡ್ತಕ್ಕಂಥದ್ದು ಮತ್ತು ಗೌರವವಾಗಿ ಮತ ಕೇಳೋಂಥದ್ದು, ಅದ್ರ ಕಡೆ ನಾವು ಮುಖ ಮಾಡಿ ಕೆಲಸ ಮಾಡತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಕಾರ್ಯಪ್ರವೃತ್ತರಾಗಿ ಚುನಾವಣೆಯನ್ನ ಇಪ್ಪತ್ತೈದನೇ ತಾರೀಕುವರೆಗೂ ನಾವು ಎದುರಿಸಿ ನಾವು ಗೆಲ್ಲುವಂಥ ವಾತಾವರಣ ನಮ್ಮ ಎರಡು ಅಭ್ಯರ್ಥಿಗಳು ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ.